ಸ್ನೇಹಿತರೆ ನಮಸ್ಕಾರ. ಪರಿಸರ ಸ್ನೇಹಿ ಮತ್ತು ಸಮಕಾಲೀನ ಮನೆಗಳ ಅತ್ಯುತ್ತಮ ಅಂಶಗಳನ್ನು ಒಗ್ಗೂಡಿಸಿ ಫ್ಯೂಷನ್ ಪರಿಕಲ್ಪನೆಯ ಮನೆಯನ್ನು ಇಷ್ಟಪಡುವವರಿಗಾಗಿ ಹೇಳಿ ಮಾಡಿಸಿದಂತಿದೆ ಮಣಿಪಾಲ ಸಮೀಪದ ಅತ್ರಾಡಿಯ ಮುನೀರ್ ಅವರ ಈ ನಿವಾಸ. ಮೀಡಿಯಂ ಬಜೆಟ್ಟಿನಲ್ಲಿ samakvam Creations ನಿರ್ಮಿಸಿದ ಈ ಫ್ಯೂಷನ್ ಮನೆಯ ಹೋಮ್ ಟೂರಿಗೆ ನಿಮಗೆ ಸ್ವಾಗತ ಗೆಳೆಯರೆ. ನಮ್ಮ ಜೊತೆ ಈ ಮನೆಯ ಓನರ್ ಮುನೀರ್ ಅವರಿದ್ದಾರೆ. ಹಾಗೆಯೇ ಈ ಮನೆಯ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಂಥ ಸಮತ್ವಂ ಕ್ರಿಯೇಷನ್ಸ್ನ ಶ್ರೀಯುತ ಮಂಜುನಾಥ್ ಅವರಿದ್ದಾರೆ. ಸೊ ಮಂಜುನಾಥ್ ಮತ್ತು ಮುನೀರ್ ಇಬ್ಬರಿಗೂ ನಮ್ಮ ವೀಕ್ಷಕರ ಪರವಾಗಿ ಸ್ವಾಗತ. ಸರ್, ನಿಮ್ಮ ಒಂದು ಮನೆ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಒಂದು ರೀತಿಯ fusion house ಥರ ಇದೆ. Eco friendly ಕಾನ್ಸೆಪ್ಟ್ ಇದೆ, ಹಾಗೆಯೇ contemporary ಮನೆಯ ಒಂದಿಷ್ಟು ಅಂಶಗಳು ಕಾಣ್ತಾ ಇದೆ. ಫಸ್ಟ್ ಆಫ್ ಆಲ್, ಈ ಮನೆಯ ಸೈಟಲ್ ಡೈಮೆನ್ಷನ್ ಎಷ್ಟು ರಫ್ಲಿ?
Around seven cents.
Seven cents ಅಂತ ಹೇಳಿದರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾವು ಸೆಂಟ್ಸಲ್ಲಿ ಲೆಕ್ಕ ಹಾಕ್ತೀವಿ.
Cents ಅಲ್ಲಿ
So ರಫ್ಲಿ three thousand square feet ಅಂತ ಹೇಳ್ಬೋದು.
three thousand ಸ್ಕ್ವೇರ್ ಫೀಟ್ ಹೇಳ್ಬೋದು.
ಓಕೆ, ಆಲ್ ರೈಟ್. ಆಮೇಲೆ ಈ ಮನೆ ಫೇಸಿಂಗ್ ಯಾವ ಕಡೆ ಇದೆ ಸರ್? ಇದು ಈ ಮನೆ ಕಟ್ಟಲಿಕ್ಕೆ ಸುಮಾರು ಎಷ್ಟು ಟೈಮ್ ತಗೊಳ್ತು?
ನಾರ್ತ್ ಸೈಡ್ಗಿದೆ. Eight months.
ಓಕೆ, ಮನೆಯ ಕಟ್ಟುವಂಥ ಟೈಮ್ನಲ್ಲಿ ನಿಮ್ಮ ಕಾನ್ಸೆಪ್ಟ್ ಏನು ನೀವು ಇಲ್ಲಿ ಬಳಸ್ಕೊಂಡಿರುವಂಥದ್ದು?
ಆ ಇವರು ಬಂದು ನಮ್ಮನ್ನು ಅಪ್ರೋಚ್ ಮಾಡಿದ್ದೆ ಮನೆ ಕೂಲ್ ಇರಬೇಕು, ಎಕೋ ಫ್ರೆಂಡ್ಲಿ ಇರಬೇಕು ಅಂತ ಅಂದ್ಬಿಟ್ಟು. ಸೊ ನಾವು ಇದನ್ನು ಪೂರ್ತಿ ಎಕೋ ಫ್ರೆಂಡ್ಲಿ ಮಾಡಲಿಕ್ಕೆ ಆಗಲೇ ಹೋದರೂ ಕೂಡ ಇದರಲ್ಲಿ ನಾವು ಬ್ರಿಕ್ಸ್ ಎಲ್ಲ ಎಕೋ ಫ್ರೆಂಡ್ಲಿ ಬ್ರಿಕ್ಸ್ ಉಪಯೋಗಿಸಿದ್ದೇವೆ.
ಹ್ಞೂ ಹ್ಞೂ
ಬೇರೆ ಬೇರೆ ವೇರ್ it's possible ನಾವು ಎಕೋ ಫ್ರೆಂಡ್ಲಿ ಐಟಮ್ಸನ್ನು ಉಪಯೋಗಿಸಿದ್ದೇವೆ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ಕೆಲವು ಸಲ ಅವರು ಏನೇನು ಬೇಕು ಕೇಳಿದ್ದಾರೆ ಅದನ್ನು ಕೂಡ ಮಾಡಿಕೊಟ್ಟಿದ್ದೇವೆ. So it's it's a kind of bridge house. It's eco friendly as per as contemporary, a kind of bridge house ಇದು.
ಹ್ಞೂ ಹ್ಞೂ okay, oh all right. So ಇದರಲ್ಲಿ ಮಡ್ ಬ್ಲಾಕ್ಸ್ ಬಳಸಿದ್ದೀರಿ, ಇದು interlocking mud blocks?
Interlocking blocks.
Okay sir, Munir sir, ಒಂದು ಮನೆ ಅಂದರೆ ಏನು? ನಿಮಗೆ ಮನೆ ಹೇಗಿರಬೇಕು?
ಆ್ಯಕ್ಚುಲಿ ನನ್ನ ಡ್ರೀಮ್ ಇತ್ತು ಆ್ಯಸ್ ಎ ಇಕೋ ಫ್ರೆಂಡ್ಲಿ ಇರಬೇಕಂತ, ಎಕನಾಮಿಕ್ ಫ್ರೆಂಡ್ಲಿ ಇರಬೇಕು.
ಹ್ಞೂ economic friendly as well as eco friendly. Wow, very nice. ಹೇಳಿ.
<laughs> ಎಕ್ಸಾಕ್ಟ್ಲಿ.
ಓಕೆ.
ಮತ್ತು ಸ್ವಲ್ಪ ನ್ಯಾಚುರಲ್ ನನಗೆ ಅಂದರೆ ಹೆಲ್ತ್ ಹೆಲ್ತ್ ವೈಸ್ ತುಂಬ ಒಳ್ಳೇದಿರ್ಬೇಕಂತ. ಸೊ ನಾನು ಇದರ ವಿಷಯದಲ್ಲಿ ನಾನು ತುಂಬ ಕಡೆ ಸರ್ಚ್ ಮಾಡಿದೆ, ಇವನ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ನನಗೆ ಆಗ ಸುರಕ್ಷಾ ಮಡ್ ಬ್ಲಾಕ್ ವಿಷಯ ಗೊತ್ತಾಯಿತು.
ಓಕೆ.
ಆ್ಯಕ್ಚುಲಿ ನಾವು ಆ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿದೆವು. ಅಲ್ಲಿ ಹೋಗಿ ಅಲ್ಲಿ ನಮಗೆ ತಿಳಿತು ಇವರ ಅಂದರೆ ಇಂಜಿನಿಯರ್ ಇದ್ದಾರೆ ಹೆಬ್ರಿ ಅವರಂತ.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ಅವರನ್ನು ನಾನು ಮೀಟ್ ಮಾಡಿದೆ ಆಗ.
ಸೊ ಮಂಜುನಾಥ್ ಅವರ ಮೀಟ್ ನಿಮಗೆ ಈ ಸಂದರ್ಭದಲ್ಲಿ ಆಯಿತು. ಓಕೆ.
ಸೊ ಮುಂದಿನ ಅವರೇ ನನಗೆ ಎಲ್ಲ ಗೈಡ್ ಮಾಡಿದರು, ಹೇಗೆ ಇದು ಮಾಡೋದು ಎಲ್ಲ ತುಂಬ ತುಂಬ ಒಳ್ಳೆ ಗೈಡ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವರು ಮತ್ತು ನನ್ನ ಬ್ರದರ್ ಒಟ್ಟಿಗೆ
ಹ್ಞೂ ಹ್ಞೂ ಬ್ರದರ್ ಹೆಸರೇನು?
ಹನೀಫ್ ಅಂತ.
ಹನೀಫ್.
ಸೊ
ಸೊ ಹನೀಫ್ ಮತ್ತು ಮುನೀರ್ ಅವರೊಟ್ಟಿಗೆ ಕೈ ಜೋಡಿಸಿದವರು
ಹೌದು,
Hanif Hanif ಅವ್ರಿಗೂ ತುಂಬಾ ಕ್ರೆಡಿಟ್ ಹೋಗ್ಬೇಕು, because ಅವರು ಈಚ್ ಅಂಡ್ ಎವ್ರಿಥಿಂಗ್ ಅಲ್ಲಿ ಹನೀಫ್ ಅವ್ರ ಇನ್ವಾಲ್ವ್ಮೆಂಟ್ ತುಂಬಾ ಇದು ಜಾಸ್ತಿ ಇರ್ತದೆ.
Manjunath. ಓಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಅವರನ್ನು ಮಿಸ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ವಿ.
ಡೆಫಿನೆಟ್ಲಿ.
ಓಕೆ, ಸರಿ, ಆಲ್ ರೈಟ್. ಸೊ ಹನೀಫ್ ಅವರಿಗೂ ನಮ್ಮ ವೀಕ್ಷಕರ ಪರವಾಗಿ ಏನೋ ಸ್ವಾಗತ ಮತ್ತು ಧನ್ಯವಾದ. ನಾವು ಈ ಮನೆದೊಂದು home-ಟೂರ್ ಮಾಡೋಣ ಹಾಗಾದರೆ.
ಶೋರ್ ಶೋರ್ ಬನ್ನಿ.
ಸೊ ಫಸ್ಟ್ ಆಫ್ ಆಲ್ ವೀಕ್ಷಕರೇ, ಇಲ್ಲಿ ನೋಡ್ಬೋದು ನೀವು ನಮ್ಮ ದಕ್ಷಿಣ ಕನ್ನಡದಲ್ಲಿ ಈ ಥರದ ಒಂದು ಜಗಲಿ ಸಿಸ್ಟಮ್ ಸಾಮಾನ್ಯವಾಗಿ ಮನೆಗಳಿರ್ತದೆ. ಸೊ ಸ್ವಲ್ಪ ಸಂಜೆ ಹೊತ್ತಿಗೆ ಇಲ್ಲಿ ಬಂದು ಕೂತ್ಕೊಳ್ಳುವಂಥದ್ದು, ಬಂಧುಗಳು ಬಂದಾಗ, ಸ್ನೇಹಿತರು ಬಂದಾಗ ಇಲ್ಲಿ ಕೂತ್ಕೊಂಡು ವ್ಯವಹಾರ ಮಾಡುವಂಥದ್ದು, ಮಾತುಕತೆ ಮಾಡುವಂಥದ್ದು, ಇವೆಲ್ಲ ಇಲ್ಲಿ ಕಾಮನ್. ಇದು ನಿಮ್ಮ ಲಿವಿಂಗ್ ರೂಮ್ ಅಲ್ವಾ? ಓಕೆ. ಸೊ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಕೆಲವು ಗೋಡೆಗಳನ್ನು ನೀವು ಪ್ಲಾಸ್ಟರಿಂಗ್ ಮಾಡಿದ್ದೀರಿ, ಕೆಲವುದನ್ನು ಎಕ್ಸ್ಪೋಸ್ ಮಾಡಿದ್ದೀರಿ. ಸೊ ಏನಿದರ ಒಂದು ವೈಶಿಷ್ಟ್ಯ ಹೇಳಿ.
ಆ ಇದು for just like look wise.
Okay.
ಮತ್ತೆ ನಮ್ಗೆ ಇನ್ನೊಂದು ಏನಂತಂದ್ರೆ ಈ ಕಂಪೇರ್ ಟು ರೆಗ್ಯುಲರ್ ಪ್ಲಾಸ್ಟಿಕ್ ನಮ್ದು ಜಿಪ್ಸಮ್ ಪ್ಲಾಸ್ಟಿಂಗ್ ಅಂತ ಬರುತ್ತೆ, ಅದು more of eco friendly this thing.
ಹ್ಞೂ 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 ಹ್ಞೂ
ಅದು green material actually gypsum.
Okay.
So ಕೆಲವು ವಾಲ್ಸಿಗೆ ನಾವು ಜಿಪ್ಸಮ್ ಉಪಯೋಗಿಸಿ ಅದನ್ನ ಪ್ಲಾಸ್ಟಿಂಗ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಇನ್ನು ಕೆಲವು ಈ ಏರಿಯಾಗಳನ್ನೆಲ್ಲ ನಾವು ಎಕ್ಸ್ಪೋಸ್.
ಸರ್, ಈ ಎಕ್ಸ್ಪೋಸ್ ಮಾಡಿದ ವಾಲ್ಗೂ ಕೂಡ ನೀವು ಪೇಂಟಿಂಗ್ ಮಾಡಿದ್ದೀರಾ?
ಆ ಅದ್ರಂದ್ರೆ ಏಷ್ಯನ್ ಪೇಂಟ್ಸ್ನಲ್ಲೇ ಈ ನ್ಯಾಚುರಲ್ ಕಲರ್ ಪೇಂಟ್ಸ್ ಬರುತ್ತೆ.
ಓಕೆ.
ಅದನ್ನ ಅದ್ರ ಮೇಲೆ ಪೇಂಟ್ ಅಪ್ಲೈ ಮಾಡಿ ನಾವು ಅದ್ರ ಮೇಲೆ ಏನು ವಾರ್ನಿಷ್ ಲ್ಯಾಕರ್ ಕೋಟ್ ಏನು ಕೊಟ್ಟಿಲ್ಲ, ಜಸ್ಟ್ ಪೇಂಟ್ ಮಾಡಿದ್ದೇವೆ.
ಓ ಹ್ಞೂ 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 ಎಕ್ಸ್ಟರ್ನಲ್ ವಾಲ್ಗೆ
ಎಕ್ಸ್ಟರ್ನಲ್ಗೆ ರೆಗ್ಯುಲರ್ ಪೇಂಟ್ ಮಾಡಿ.
Regular paint. So ಇಲ್ಲಿ ಮಳೆ ಆಲ್ಮೋಸ್ಟ್ ಆರು ತಿಂಗಳು ಬೀಳೋದ್ರಿಂದ ಹ್ಞೂ
ಆ ಇಲ್ಲಿ ಆಲ್ಮೋಸ್ಟ್ ಆರು ತಿಂಗಳು ಮಳೆ ಇರುತ್ತೆ. ಅದರಿಂದ ನಾವು ಎಕ್ಸ್ಟೀರಿಯರ್ ಬಗ್ಗೆ we should very careful ಏನೋ.
ಹ್ಞೂ ಹ್ಞೂ
ಸೊ ಅದನ್ನು ಆದಷ್ಟು ಕೂಡ ನಾವು ಇದು ಮಾಡ್ಲಿಕ್ಕೆ ಸೇಫ್ ಸೇಫ್ ಗಾರ್ಡ್ ಮಾಡ್ಲಿಕ್ಕೆ ನೋಡ್ತೇವೆ ಕನ್ಸ್ಟ್ರಕ್ಷನ್.
ಹ್ಞೂ ಸೊ ನೀರಿಂದ ಸ್ವಲ್ಪ ಏನು ಬೀಳ್ದಂಗೆ ತಡಿಲಿಕ್ಕೆ ಮತ್ತು ಸೀಪೇಜ್ ಆಗ್ದಂಗೆ ಅಲ್ವಾ?
ನೀರಿನ ನೀರು ಸೀಪೇಜ್ ಆಗಿ.
ಓಕೆ ವೀಕ್ಷಕರು, ಇಲ್ಲಿ ನೀವು ನೋಡ್ಬೋದು ಓಪನ್ ಕಿಚನ್ ಡೈನಿಂಗ್ ಕಾನ್ಸೆಪ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಲೈಟಿಂಗ್ ಎಲ್ಲ ಇದೆ. ನಾನಿವಾಗ ಶೂಟಿಂಗ್ ಮಾಡ್ತಾ ಇದ್ದೀನಿ ನ್ಯಾಚುರಲ್ ಲೈಟಲ್ಲಿ, ಅವೈಲೇಬಲ್ ಲೈಟಲ್ಲಿ. ಇಲ್ಲಿ ಯಾವುದೇ ರೀತಿಯ ಇಲೆಕ್ಟ್ರಿಕ್ ಏನೋ ಲೈಟ್ ಬಳಸಿಲ್ಲ. ನೀವು ನೋಡ್ಬೋದು ವೆಂಟಿಲೇಷನ್ ಭಾಳ ಚೆನ್ನಾಗಿದೆ ಇಲ್ಲಿ. ಸರ್, ಇಲ್ಲಿ ನೆಲಕ್ಕೆಲ್ಲ ಏನು ಬಳಸ್ಕೊಂಡಿದ್ದೀರಿ ಸರ್?
ನೆಲಕ್ಕೆ ಇದು ಗ್ರಾನೈಟ್.
ಹ್ಞೂ ಹ್ಞೂ ವಿಶಾಲವಾದ ಕಿಚನ್. ಮುನೀರ್ ಮತ್ತು ಅವರ ಫ್ಯಾಮಿಲಿ ಭಾಳ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ ಮನೆಯನ್ನು. ನಿಮ್ಮ ಮನೆ ನೋಡ್ಬೋದು, ಸ್ಪಿಕ್ ಆ್ಯಂಡ್ ಸ್ಪ್ಯಾನ್ ಆಗಿದೆ. ಸರ್, ಇದು ಗ್ರೌಂಡ್ ಫ್ಲೋರ್ನಲ್ಲಿ ಎರಡು ಬೆಡ್ರೂಮ್ ಮನೆ ಅಲ್ವಾ ಇದು?
ಎರಡು ಬೇಕು.
ಓಕೆ.
ಒಂದಕ್ಕೆ ಅಟ್ಯಾಚ್ ಬಾತ್ ಇದೆ, ಒಂದು ಕಾಮನ್ ಬಾತ್.
ಹ್ಞೂ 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 ಸರ್, ಈ ಬೆಡ್ರೂಮ್ದ ಅಳತೆ ಹೇಗೆ ಏನಿದೆ sir?
Fifteen by fourteen.
Okay. ಇಲ್ಲಿ ಕೂಡ ಅಷ್ಟೇ ಎಕ್ಸ್ಪೋಸ್ಡ್ ವಾಲ್, ಹಾಗೇನೆ ಪ್ಲಾಸ್ಟ್ರಿಂಗ್, ಇವೆರಡರ ಕಾಂಬಿನೇಷನ್ ಬಳಸಿದ್ದಾರೆ. ಆ್ಯಂಡ್ ಸರ್, ಈ ವಾರ್ಡ್ರೋಬ್ಸ್ಗೆಲ್ಲ ಏನು ಮೆಟೀರಿಯಲ್ ಬಳಸ್ಕೊಂಡ್ರಿ?
ಇದಕ್ಕೆ ಇದು plywood, laminated plywood.
Okay. So ಇದು ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮ್ ಅಲ್ವಾ? Okay. Oh, luxurious look. Okay, ಇದು ಬೆಡ್ರೂಮ್ ನಂಬರ್ ಟೂ. ಈ ಎಕ್ಸ್ಪೋಸ್ಡ್ ವಾಲ್ ಮತ್ತು ಜಿಪ್ಸಮ್ ಪ್ಲಾಸ್ಟರ್ಡ್ ವಾಲಿಂದಾಗಿ ಒಂದು ರೀತಿಯ ಈ ಎಕ್ಸ್ಪೋಸ್ಡ್ ವಾಲ್ ಹೈಲೈಟ್ ಆಗ್ತಾ ಇದೆ ಮತ್ತು ಇದರ ಕಲರ್ ಕೂಡ ಅಷ್ಟೇ ಬಹಳ ಸೂತಿಂಗ್. ಸರ್, ಇಲ್ಲಿ ಡಬಲ್ ಹೈಟ್ ಕೊಟ್ಟಿದ್ದೀರಲ್ವಾ?
ಹೌದು, ಇದು ಆಕ್ಚುಲಿ ಫೋಲ್ಡಿಂಗ್ ಸ್ಟೆಪ್ಸ್ ಅಂತ ಅಂದ್ಬಿಟ್ಟು.
ಆಮೇಲೆ ರೂಫಿಗೆ ಏನನ್ನು ಬಳಸಿದ್ದೀರಿ ಸರ್ ನೀವು?
ಸರ್, ರೂಫಿಗೆ ಮೇಲ್ಗಡೆ ಆಕ್ಚುಲಿ ರೆಗ್ಯುಲರ್ ಟೈಲ್ಸ್ ಇದೆ, ಕೆಳಗಡೆ ಸೀಲಿಂಗ್ ಟೈಲ್ಸ್ ಕೊಟ್ಟಿದ್ದೇವೆ,
ಹ್ಞೂ ಹ್ಞೂ ಓಕೆ. ಸೊ ರೆಗ್ಯುಲರ್ ಟೈಲ್ಸ್ ಅಂದರೆ mangalore tiles.
Mangalore tiles.
Okay.
ಅದು ಒಂದೇ ಇದರಲ್ಲಿ ಮಾಡಿ ನಾವು ಮೇಲ್ಗಡೆ ಇದನ್ನು ಕೊಟ್ಟು mangalore ಟೈಲ್ಸ್ ಕೊಟ್ಟು ಕೆಳಗಡೆ ಸೀಲಿಂಗ್ ಟೈಲ್ಸ್ ಹಾಕಿದ್ದೇವೆ.
ಸೊ ಇದರಿಂದಾಗಿ ಬಹುಶಃ ವಾತಾವರಣ ತಂಪಾಗಿರುತ್ತಲ್ವಾ?
ತುಂಬ ಕೂಲ್ ಇರುತ್ತೆ, ಕೂಲ್ ಇರುತ್ತೆ.
ಓಕೆ.
ಆಮೇಲೆ ನನಗೊಂದು ಕುತೂಹಲ ಇದೆ, ಇದಕ್ಕೆ ಫೌಂಡೇಶನ್ ನೀವು ಯಾವ ಥರ ಬಳಸ್ಕೊಂಡಿದ್ದೀರಿ ಅಂತ?
ರೆಗ್ಯುಲರ್ ಫೌಂಡೇಶನ್ ಮಾಡಿದ್ದೇವೆ ಇದಕ್ಕೆ.
ಹಾಂ ಹಾಂ ಮತ್ತು ಪಿಲ್ಲರ್ ಏನಾರು ಇದೆಯಾ?
ಪಿಲ್ಲರ್ ಇಲ್ಲ ಇಲ್ಲ ಮುಂದ್ಗಡೆ ಮಾತ್ರ ಕಾರ್ ಪೋರ್ಚಿಗೆ ಮಾತ್ರ ಎರಡು ಪಿಲ್ಲರ್ ಇಟ್ಟಿದ್ದೇವೆ ಅಷ್ಟೇ.
Okay.
Rest of the things all ಎಲ್ಲ structure, load bearing structures.
Load bearing walls. Okay, all right. ಈ ಲೋಡ್ ಬೇರಿಂಗ್ ಸ್ಟ್ರಕ್ಚರಲ್ಲಿ ಎಷ್ಟು ಫ್ಲೋರ್ಸ್ ತಗೋಬೋದು sir?
Sir, actually load bearing ಸ್ಟ್ರಕ್ಚರ್ನ ಈ ನೀವು ಸ್ಟ್ರಕ್ಚರಲ್ ಇದನ್ನು ಕರೆಕ್ಟಾಗಿ ಪ್ಲಾನ್ ಮಾಡಿದರೆ ಜಿ ಪ್ಲಸ್ ತ್ರೀ ಮಾಡ್ಬೋದು ಮಾಡ್ಬೋದು ತುಂಬ ಜನ ಮಾಡಿದ್ದಾರೆ ಕೂಡ ಆಲ್ರೆಡಿ.
ಜಿ ಪ್ಲಸ್ ತ್ರೀವರೆಗೂ ಮಾಡ್ಬೋದಲ್ವಾ? ಹ್ಞೂ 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 Okay, so that is cost saving ಅಲ್ವಾ ಲೋಡ್ bearing Walls?
ತುಂಬ cost saving.
Sir, ಇಲ್ಲಿ ಸ್ಟೆಪ್ಸಿಗೆ ಏನನ್ನು ಬಳಸ್ಕೊಂಡಿದ್ದೀರಿ?
ಸರ್, ಇದೊಂದು ಹೊಸ ರೀತಿ ಮೆಟೀರಿಯಲ್.
ಹಾಂ.
ಇದು ರೆಡಿಮೇಡ್ ಇದೇ ಸಿಗುತ್ತೆ. ಇದು ಆಕ್ಚುಲಿ ಸ್ಟೆಪ್ ಸೈಜ್ಗೆ ಸಿಗುತ್ತೆ.
ಓ,
ಆ, ಇದು ಆಸ್ ಗುಡ್ ಆಸ್ ಗ್ರಾನೈಟ್ ಇದು.
ಓಕೆ.
ಸೊ ಇದು ಕಂಪ್ಲೀಟ್ಲಿ ತ್ರೀ ಬೈ ಟು ಆ ಥರ ನಮ್ಮ ಸ್ಟೆಪ್ಸಿಗೆ ಏನು ರೆಗ್ಯುಲರ್ ಸೈಜ್ ಉಪಯೋಗಿಸ್ತೀವಿ, ಅದಕ್ಕೆ ಬೇಕಾದ ಸೈಜಲ್ಲಿ ಸಿಗುತ್ತೆ.
ಹಾಂ ಹಾಂ ಅನಂತರ ಇದು ಮ್ಯಾಟ್ ಫಿನಿಶ್, ಹಾಗಾಗಿ ನಮಗೆ ಓಡಾಡ್ಲಿಕ್ಕೂ ಕೂಡ ಏನು ಜಾರುದಿಲ್ಲ.
ಮ್ಯಾಟ್ ಫಿನಿಶ್, ಮ್ಯಾಟ್ ಫಿನಿಶ್.
ಈ ಒಂದು ಇದು ಕಂಪ್ಲೀಟ್ ಒಂದು ರೂಮ್ನ ಸ್ಟ್ರಕ್ಚರ್ ಅಲ್ದಿದ್ರೂ ಹಾಗೆ ಕಾಣೋ ಥರನೇ ಮಾಡಿದ್ದಾರೆ.
ಅಂದ್ರೆ ಎನಿವೇ ನಾವು ಇಲ್ಲಿಂದ ಸ್ಟೆಪ್ಸ್ ಇಂದ ಮೇಲ್ ಬಂದಾಗ ಇದನ್ನ ಏರಿಯಾ ಕವರ್ ಮಾಡಲೇಬೇಕು.
ಹ್ಮ್. ಹೌದು ಹೌದು.
ಸೊ ಇನ್ಸ್ಟೆಡ್ ಆಫ್ ಸುಮ್ಮನೆ ಅವ್ನು ಕವರ್ ಮಾಡಿದ್ರ ಬದಲು ಇದನ್ನ ಯೂಸು ಆಗುತ್ತೆ, ಮತ್ತೆ ಇದಕ್ಕೊಂದು ಅಸ್ಥೆಟಿಕ್ ಲುಕ್ಕು ಬರುತ್ತೆ ಅಂತೇಳಿ ನಾವು ಇದನ್ನ ಮಾಡಿ.
ಓಕೆ ಓಕೆ. ಸೊ ಬಹಳ ಜಾಣತನದಿಂದ ಇಲ್ಲೊಂದು ರೂಮ್ನ ಕಲ್ಪನೆಯನ್ನೇ ಕೊಟ್ಬಿಟ್ಟಿದ್ದೀರಿ ಇಲ್ಲಿ.
ಮತ್ತೆ ಇದಂದ್ರೆ
ಹ್ಮ್
ಈ ಮಾಡನ್ನ
ಹ್ಮ್ ಹ್ಮ್
ಈ ರೀತಿ ಎಕ್ಸ್ಟೆಂಡ್ ಮಾಡಿ ಈ ಈ ಇದರಲ್ಲಿ ಸೆಂಟ್ರಲ್ಲಿ ಇದಕ್ಕೊಂದು ಬೇರೆ ಲುಕ್ ಬಂದಿದೆ.
ಓಕೆ ಓಕೆ, ಕರೆಕ್ಟ್. ಇದೊಂದು ಅಸ್ಥೆಟಿಕ್ ಲುಕ್ ಇದೆ.
ಇದು ಆಕ್ಚುಲಿ ಇದು ಕ್ರೆಡಿಟ್ ಇವರಿಗೆ ಹೋಗ್ಬೇಕು.
ಆಹಾ.
ಇವರು ಇದನ್ನೊಂದು ತಂದು ನನಗೆ ಇದೇ <laughs> ಮಾಡಿ ಮಾಡ್ಬೇಕಂತ ಹೇಳಿದ್ರು ನಮಗೆ.
ಓಕೆ.
ಆಮೇಲೆ ನಾವು ನಮ್ಮ ಫ್ಯಾಬ್ರಿಕೇಟರ್ಸ್ ಹತ್ರ ಎಲ್ಲ ಮಾತನಾಡಿ ಇವ್ರಿಗೆ ಇದೇ ತರ ಬರ್ಬೇಕಂತ ಹೇಳಿ ಮತ್ತೆ ಇದನ್ನ ಈ ಇದನ್ನ ಪೋರ್ಷನ್ ಎಕ್ಸ್ಟೆಂಡ್ ಮಾಡಿ ಮಾಡಿ
ಹಾಂ ಹಾಂ ರೈಟ್. ಓಕೆ ಓಕೆ. ಸರಿ, ಪ್ಯಾರಾಪೆಟ್ ವಾಲ್ಗೂ ನೀವು ಅದೇ ಬ್ಲಾಕ್ಸನ್ನೇ ಬಳಸಿದ್ದೀರಲ್ಲ?
ಪ್ಯಾರಾಪೆಟ್ ಕೂಡ ಇದೆ.
ಹಾಂ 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 ಓಕೆ ಸರ್, ಇದು ಕಟ್ಟೋದಕ್ಕೆ ಸುಮಾರು ಎಂಟು ತಿಂಗಳ ಅವಧಿ ತಗೊಳ್ತು ಅಂತ ಹೇಳಿದ್ರಿ.
ಇಂಟರ್ಲಾಕ್ ಬ್ರಿಕ್ಸ್.
ಸುಮಾರು ಇದರ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಬಂತು ಸರ್?
ಅರೌಂಡ್ ನಾವು ಅವ್ರಿಗೆ ಕೊಟ್ಟಿದ್ದು ಇದಕ್ಕೆ twenty seven lakhs.
Hmm hmm
So within the limits ಅಲ್ಲಿ ಅದು ಕಂಪ್ಲೀಟ್ ಆಗಿದೆ. ಆ, ಇದು excluding
ಹ್ಮ್ ಹ್ಮ್ Interiors, but it includes all ಅಲ್ಲ ಫರ್ ಇದು fixtures?
all all everything.
Okay, including fittings and fixtures. Okay, all right. ಸುಮಾರು ಎಷ್ಟು square feet sir total built up ಇದು?
ಇದು thousand two hundred square feet.
Okay. ನಾನು ನೀವು ಈ ಮನೆ ಕನ್ಸ್ಟ್ರಕ್ಷನ್ನಲ್ಲಿ ಭಾಳ ಸೀರಿಯಸ್ ಆಗಿ ತೊಡಗಿಕೊಂಡಿದ್ದೀರಿ ಅಂತ ಕೇಳ್ಪಟ್ಟೆ. ಸೊ ನೀವು Karnataka ದ ಯಾವುದೇ ಡಿಸ್ಟ್ರಿಕ್ಟಲ್ಲಿ ಬಂದು ಕಟ್ಕೊಡ್ತೀರಾ?
ಆ ಯಾವುದೇ ಇದರಲ್ಲಿ ಕೂಡ ಮಾಡ್ತೀವಿ. ನಮ್ಮ ಹತ್ರ ಟ್ರೈನ್ಡ್ ಇವರಿದ್ದಾರೆ ಈ ಈ ಥರ ಬ್ರಿಕ್ಸಲ್ಲಿ ಕಟ್ಟೋದಕ್ಕೆ ಟ್ರೈನ್ಡ್ ಲೇಬರ್ಸ್ ಇದ್ದಾರೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಸೊ ನಾವು ಇದಲ್ದೇನೆ ಬೇರೆ ಬೇರೆ ಇದು ಏನು ಫಿಲ್ಲರ್ ಸ್ಲ್ಯಾಬ್ ಮಾಡ್ತೇವೆ, ಜಾಕ್ ರೂಫ್ ಮಾಡ್ತೇವೆ, ಮದ್ರಾಸ್ ರೂಫಿಂಗ್ ಅಂತಿದೆ, ಅದು ಮಾಡ್ತೇವೆ ನಾವು.
ಹ್ಞೂ ಹ್ಞೂ
ಆಲ್ರೆಡಿ ಬೇರೆ ಮನೆಗಳಲ್ಲಿ ಮಾಡ್ತಾ ಇದ್ದೀವಿ.
Right right okay so eco friendly construction ಬಹುಶಃ ಅದು ನಿಮ್ಮ ಡೊಮೈನ್ ಅನ್ಸುತ್ತೆ ಅಲ್ವಾ?
ಹೌದೌದು, ನಾವು actually we are into only that alternative eco friendly construction.
Hmm
Regular constructions ಮಾಡಲ್ಲ.
ಓಕೆ, ಈಗ ಇದ್ರಲ್ಲಿ ನೀವು ಎಷ್ಟು ಆ, ತಿಂಗಳಿಂದ ವಾಸ ಇದ್ದೀರಿ?
ಆಲ್ಮೋಸ್ಟ್ ಒನ್ ಒನ್ ಇಯರ್ ಆಗ್ತಾ ಬಂತು.
ಓಕೆ.
ಆ, ಮತ್ತೆ ತುಂಬ ರಿಲ್ಯಾಕ್ಸ್ಡ್ ಆಗ್ತದೆ. ನಾವು ಹೊರಗಿಂದ ಬರುವಾಗ ತುಂಬ ರಿಲ್ಯಾಕ್ಸ್ಡ್ ಫೀಲ್ ಆಗ್ತದೆ.
ಹ್ಮ್ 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 ಹ್ಮ್
ಆ, ಜಾಸ್ತಿ ಆ, ಮನೆ ಹೊರಗಿನ ಹಾಟ್ ನಮ್ಗೆ ಆ, ಗೊತ್ತಾಗೋದಿಲ್ಲ. ಬಿಸಿ ವಾತಾವರಣ ತಂಪಿದೆ, ಹೌದು.
ಗೊತ್ತಾಗುದಿಲ್ಲ, ಒಳಗೆ ತಂಪಿದೆ ಅಲ್ವಾ? Okay, all right. So mud block construction ಮಾಡಬೇಕು ಅಂತ ಹೇಳುವಂತ ಒಂದು ಮನಸ್ಥಿತಿ ಇರೋರಿಗೆ ನಿಮ್ಮ ಒಂದು ಸಜೆಷನ್ ಏನು? ಅದನ್ನು ಬಳಸ್ಬೋದಾ?
ಡೆಫಿನೆಟ್ಲಿ ಬಳಸ್ಬೋದು.
ಹ್ಮ್ ಹ್ಮ್
ಇದೀಗ ನನ್ನ ಬ್ರದರ್ಸ್ ಸಹ ಮನೆ ಮಾಡ್ತಿದ್ದಾರೆ, ಅವರು ಸಹ ಇದನ್ನೇ ಇದೇ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸೊ ತುಂಬಾ ಜನ ಇಂಟ್ರೆಸ್ಟ್ ಇದ್ದಾರೆ, ಬರ್ತಾ ಇರ್ತಾರೆ, ಹೋಗ್ತಾರೆ, ಆ, ಈ ವಿಷಯದಲ್ಲಿ ಕೇಳ್ತಾರೆ.
ಹ್ಮ್ ಹ್ಮ್
ಸೊ ಡೆಫಿನೆಟ್ಲಿ ನಾನು ಎಲ್ಲರಿಗೆ ಇದು ಇಂಥ ಕಾನ್ಸೆಪ್ಟ್ ಅಲ್ಲೇ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡಿಸ್ತೇನೆ.
ಓಕೆ, ಸೊ ಇದು ಕೋಸ್ಟಲ್ ಏರಿಯಾಕ್ಕೂ ಕೂಡ ಸೂಟಬಲ್ ಸರ್ ಈ ಒಂದು?
ತುಂಬಾ ಸೂಟಬಲ್ ಸರ್.
ಹಾ ಹಾ
ಆಕ್ಚುಲಿ ಇದು well suited to coastal area.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮಲ್ಲಿ ಹೀಟ್ ಜಾಸ್ತಿ, ಆಟೋಮೆಟಿಕಲಿ ಮಡ್ಡಿ ಇರೋದ್ರಿಂದ ಇದು ಸಮ್ಮರ್ ಕೂಲ್ ಇರುತ್ತೆ, ವಿಂಟರ್ನಲ್ಲಿ ಹೀಟ್ ಇರುತ್ತೆ.
ಹ್ಮ್ ಯಾವತ್ತು ಜನರಿಗೊಂದು ಅಪ್ರಹೆನ್ಷನ್ ಏನಂತ ಹೇಳಿದ್ರೆ ತುಂಬಾ ಮಳೆ ಬೀಳುವಲ್ಲಿ ಇದು ಸೂಟ್ ಆಗುತ್ತಾ ಅಂತ, ಅದಕ್ಕೆ ನಾನು ಕೇಳಿದ್ದು ಇನ್ನು ಕೋಸ್ಟಲ್ ಏರಿಯಾಕ್ಕೆ ಇದು.
ಆಕ್ಚುಲಿ ಕೇರಳದಲ್ಲಿ ಆಲ್ಮೋಸ್ಟ್ ಈಗ sixty to sixty five percent construction ಇದರಲ್ಲೇ ನಡೆಯುತ್ತೆ.
ಹ್ಮ್ ಓಕೆ.
ಆದ್ರಿಂದ ಈಗ ಆಲ್ರೆಡಿ ನಾವು ಈ ಫೀಲ್ಡ್ ನಲ್ಲಿ ಇಪ್ಪತ್ತು ವರ್ಷದ ಮನೆಗಳು ಕೂಡ ಇದೆ, ಇಪ್ಪತ್ತು ವರ್ಷದ ಮನೆಗಳು ಕೂಡ ಏನು ಆಗ್ಲಿಲ್ಲ ಇಲ್ಲಿ ತನಕ.
ಹ್ಮ್ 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 ಹ್ಮ್
ಸೊ ಇದನ್ನ ಒಂದು ಕರೆಕ್ಟ್ ಆಗಿ ಒಂದು ಇವರಿಂದ ಏನು ಟ್ರೈನ್ಡ್ ಲೇಬರ್ಸ್ ಇಟ್ಕೊಂಡು ಅದಾದ್ಮೇಲೆ ಪಾಯಿಂಟಿಂಗ್ ಎಲ್ಲ ವರ್ಕ್ ಅನ್ನ, ಇದ್ರಲ್ಲಿ pointing is very much important.
ಹ್ಮ್ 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 ಹ್ಮ್
ನಾವು ಬ್ರಿಕ್ಸ್ ಅನ್ನ ಇದಾದ್ಮೇಲೆ ಆ ಎಡ್ಜ್ ಇದೆಲ್ಲ ಗ್ಯಾಪ್ಸ್ ಎಲ್ಲ ಪಾಯಿಂಟಿಂಗ್ ಅಂತ ಮಾಡ್ತೇವೆ.
ಸರಿ.
ಅದನ್ನ if it is properly done, no problem at, ಯಾವುದೇ ಪ್ರಾಬ್ಲಮ್ ಬರಲ್ಲ.
hmm okay. ಹಾಂ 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 ಹಾಂ.